Welcome to our channel. ಏನು ಇವರು ಮಿಡ್ ನೈಟಲ್ಲಿ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಸೊ ನಾವು ಹೊರಟಿದ್ದು ಕುಕ್ಕೆ ಸುಬ್ರಹ್ಮಣ್ಯಗೆ. ಸೊ ನಾವು ಅಂದರೆ ಸ್ಯಾಟರ್ಡೇ ಮಿಡ್ ನೈಟ್ ಒನ್ ಓ ಕ್ಲಾಕ್ಗೆ ಇಲ್ಲಿ ಬೆಂಗಳೂರಿಂದ ಹೊರಟ್ವಿ. ನಾವು ಗೂಗಲಲ್ಲಿ ನೋಡಿದಾಗ ಬೆಂಗಳೂರಿಂದ ಅಲ್ಲಿಗೆ ಸಿಕ್ಸ್ ಟು ಸೆವೆನ್ ಅವರ್ಸ್ ಅಂತ ತೋರಿಸ್ತು. ಬಟ್ ನಾವು ಹಾಸನ್ ರೂಟ್ ಮೇಲೆ ಹೋಗಲಿಲ್ಲ, ಬದಲಿಗೆ ಮೈಸೂರು ಮಡಿಕೇರಿ ರೂಟ್ ಮೇಲೆ ಹೋದ್ವಿ. ಹಾಸನ ರೂಟ್ ಮೇಲೆ ತುಂಬ ಮಳೆ ಜಾಸ್ತಿಯಾಗಿ ಭೂಕುಸಿತ ಉಂಟಾಗಿ ಅಲ್ಲಿ ಸಮಸ್ಯೆ ಆಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂತು. ಸೊ ನಾವು ಮಡಿಕೇರಿ ರೂಟ್ ಮೇಲೆ ಹೋದ್ವಿ. ಇನ್ನೊಂದೇನು ಅಂತ ಹೇಳಿದ್ರೆ, ಮಡಿಕೇರಿ ರೂಟ್ ಮೇಲೆ ಹೋಗಿದ್ದು ನಮ್ಗೆ ತುಂಬ ಖುಷಿ ಕೊಡ್ತು. ತುಂಬ ಮಳೆ ಇದೆ, ನೀವು ನೋಡ್ತಾ ಇರ್ಬೋದು. ಇದು ಬೆಳಗಿನ ಜಾವದ ವೆದರು. ವೆದರ್ ಅಂತೂ ತುಂಬ ಹಾಸಮಾಗಿತ್ತು. ನಾವು ಹೊರಟಾಗಿಂದ ನಾವು ಬರೋವರೆಗೂ ಕೂಡ ನಾವು ಮಳೆನ ಏನೋ ಆ ಮಳೆ ಜೊತೆ ಫೀಲಿಂಗು ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಏನು ಮಳೆ ಅಂತ ನಮ್ಗೆ ಅನ್ನಿಸ್ಲಿಲ್ಲ. ಬಟ್ ಅಲ್ಲಿಗೆ ಹೋಗೋರಿಗೆ ತುಂಬ ಪ್ರಿಕಾಷನ್ಸ್ ತೊಗೊಂಡೋಗಿ. ತುಂಬ ಚಳಿ ಇದೆ, ಸಿಕ್ಕಾಪಟ್ಟೆ ಮಳೆ ಇದೆ. ನಿಮ್ಗೆ ಏನೇನು ಬೇಕು ಅದನ್ನು ಥಿಂಗ್ಸ್ನ ತಗೋಗಿ, ಜರ್ಕಿನು, ಸ್ವೆಟರ್ಸ್ ಯೂಸ್ ಮಾಡಿ, ಛತ್ರಿ ಅಂತೂ ಇರಲೇಬೇಕು. ಇನ್ನೂ ಒಂದು, ನಾವು ಕಾರಲ್ಲಿ ಹೋಗಿರೋದ್ರಿಂದ ನಮ್ಗೆ ಅಷ್ಟು ಎಫೆಕ್ಟ್ ಅನ್ನಿಸ್ಲಿಲ್ಲ. ಬಟ್ ಬಸ್ಸಲ್ಲಿ ಹೋಗೋರಿಗೆ ತುಂಬ ತೊಂದರೆ ಆಗುತ್ತೆ. ಆ್ಯಂಡ್ ಆನ್ the way ನಾವು ತುಂಬ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ನನಗಂತೂ ಮಳೆ ಅಂದರೆ ತುಂಬ ಇಷ್ಟ. ಅದರಲ್ಲೂ ಆ ಮಳೆ ಜೊತೆಗೆ ಆ ಮಡಿಕೇರಿ ವೆದರ್ ನೋಡೋಕ್ಕೆ ಸಖತ್ತಾಗಿರುತ್ತೆ. ಹಾಗೆ ನಾವು ಮಣ್ ಮಡಿಕೇರಿಗೆ ಎಂಟ್ರಿ ಆಗೋ ಅಷ್ಟೊತ್ತಿಗೆ ಒಂದು ಸೆವೆನು ಹತ್ತತ್ರ ಆಗಿತ್ತು. ಸೊ ನಾವು ಅಲ್ಲೇ ನಾಷ್ಟ ಮಾಡಿಕೊಂಡು, ಜೊತೆಗೆ ನಾಷ್ಟ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಟೀ ಕುಡ್ಕೊಂಡು ಜೊತೆಗೆ ಅಲ್ಲಿಂದ ಹೊರಟ್ವಿ. ಈ ಹೋಟೆಲ್ ಬಂದು ಅಲ್ಲೇ ಮಡಿಕೇರಿ ನಿಯರ್ ಇರೋದು, ಉಡುಪಿ ಗಾರ್ಡನ್. ಟೇಸ್ಟ್ ಚೆನ್ನಾಗಿತ್ತು. ಸೊ ಅಲ್ಲಿಂದ ಟಿಫನ್ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ. ಫೈನಲಿ ನಾವು ಕುಕ್ಕೆ ಸುಬ್ರಹ್ಮಣ್ಯ ಹತ್ರ ಬಂದ್ವಿ. ಆದರೆ ನಾವು ಪಾರ್ಕಿಂಗ್ ಹತ್ರ ಹೋದಾಗ ಹೊಳೆ ಹತ್ರ ಹೋಗಬೇಕು ಅನ್ನಿಸ್ತು. ಅಲ್ಲಿ ಸ್ನಾನ ಮಾಡ್ಕೊಂಡು ಹೊರಡೋಣ ಅಂತ ಹೊಳೆ ಹತ್ರ ಹೋದ್ವಿ. ನೀವು ನೋಡ್ತಾ ಇದ್ದೀರಾ, ಹೊಳೆ ತುಂಬ ಏನು ತುಂಬೋಗಿದೆ, ಅಲ್ಲಿ ಅಲೋ ಇಲ್ಲ. ಬದಲಿಗೆ ಏನು ಮಾಡಿದ್ದಾರೆ ಅಲ್ಲಿ ಅಂತ ಹೇಳಿದರೆ, ಅಲ್ಲಿ ಬ್ಯಾ ಏನು ಡಮ್ ಡ್ರಮ್ಗಳಲ್ಲಿ ನೀರು ತುಂಬಿಟ್ಟಿದ್ದಾರೆ. ಸೊ ಎಲ್ಲ ಸ್ನಾನ ಮಾಡೋರು ಅಲ್ಲೇ ಸ್ನಾನ ಮಾಡಬೇಕು. ಹಾಗೆ ಬಟ್ಟೆ ಚೇಂಜ್ ಮಾಡ್ಕೊಳ್ಳೋಕ್ಕೆ ಅಲ್ಲಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸೊ ಫೈನಲಿ ನಾವು ಅಲ್ಲಿಂದ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಮಾಡೋಣ ಅಂತ ಹೊರಟ್ವಿ. ಸೊ ಈಗ ಪಾರ್ಕಿಂಗಿಂದ ಇಲ್ಲಿಗೆ ಎರಡರಿಂದ ಒಂದು ಟೂ ಕಿಲೋಮೀಟರ್ ಇದೆ. ಸೊ ಇಲ್ಲಿ ಹೊಳೆಗೆ ಅಲ್ಲಿ ಸ್ನಾನ ಮಾಡಿಕೊಂಡು ಎಗೇನ್ ನಾವು ಏನು ಮಾಡಿದ್ವಿ, ಹೋದ್ವಿ. ಪಾರ್ಕಿಂಗ್ ಸಿಗೋದೇ ಸಿಕ್ಕಾಪಟ್ಟೆ ಕಷ್ಟ ಆಗಿಬಿಟ್ಟಿತ್ತು. ತುಂಬ ಮೂರು ನಾಲ್ಕು ಕಡೆ ಪಾರ್ಕಿಂಗ್ ಇದೆ. ಬಟ್ ಏನಂತ ಹೇಳಿದ್ರೆ ಜನ ಜಾಸ್ತಿ ಇದ್ದರು. ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ನಾವೇನು ರೂಮ್ ವ್ಯವಸ್ಥೆ ಮಾಡಿಕೊಳ್ಳಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಸ್ನಾನ ಮಾಡಿಕೊಂಡು ಏನು ಕಾರಲ್ಲೆಲ್ಲ ಲಗೇಜ್ ಇಟ್ಕೊಂಡಿದ್ದೀವಿ. ಸೊ ಪಾರ್ಕಿಂಗಲ್ಲಿ ನಮ್ಮ ಕಾರ್ನ ನಿಲ್ಲಿಸಿ ಹೊರಡಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ. ಎಷ್ಟು ಮಳೆ ಅಂತ ಹೇಳಿದ್ರೆ ನಮ್ಮ ದರ್ಶನ ಮಳೆಯಲ್ಲೇ ಆಗಿದೆ ಅನ್ಬೋದು. ಫೈನಲಿ ಮಳೆ ಇದ್ದರೂ ಪರವಾಗಿಲ್ಲ ಅಂತ ಹೇಳಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ ಹೋದ್ವಿ. ನೀವು ನೋಡ್ತಾ ಇದ್ದೀರ, ಆ್ಯಕ್ಚುಲಿ ನಾವು ಪೂಜೆ ಸಾಮಾನು ಏನೂ ತೊಗೊಂಡೋಗಿರಲಿಲ್ಲ. ನಾನು ತಗೋಬೇಕಾದ್ರೆ ನನಗಾಗಿದ್ದ ಎಕ್ಸ್ಪೀರಿಯೆನ್ಸ್ ಏನು ಅಂತ ಹೇಳಿದ್ರೆ, ನಿಮಗೆ ಒಂದೇ ಕಡೆ ನಿಮಗೆ ಬೇಕಾಗಿರೋ ಪೂಜೆ ಸಾಮಾನ್ಸೆಲ್ಲ ಸಿಗೋಲ್ಲ. ನೀವು ಕುಂಕುಮ, ಅರಶಿನ, ಕರ್ಪೂರ ಒಂದು ಕಡೆ ತೊಗೊಂಡ್ರೆ ಎಲೆ ಅಡಿಕೆ ಇನ್ನೊಂದು ಕಡೆ ತೊಗೋಬೇಕಾಗುತ್ತೆ, ಕಾಯಿ ಬಾಳೆಹಣ್ಣು ಒಂದು ಕಡೆ ತೊಗೋಬೇಕಾಗುತ್ತೆ. ಸೊ ಇದು ನನಗೆ ಅನಿಸಿದ ಎಕ್ಸ್ಪೀರಿಯೆನ್ಸು. ಸೊ ನೀವು ಬೆಸ್ಟು ಏನಾದ್ರು ನೀವು ಹೊರಡೋದಾದರೆ ನೀವು ನಿಯರ್ ಬೈಯೇ ತೊಗೊಂಡೋಗಿ. ಸೊ ನಾವು ಏನು ಮಾಡಿದ್ವಿ, ದೇವಸ್ಥಾನದ ಒಳಗಡೆ ಹೋದ್ವಿ. ಬಟ್ ಇನ್ನೂ ಒಂದೇನೆಂದರೆ ನಮ್ಮದೊಂದು ಹರಕೆ ಇದ್ದಿದ್ದ ಕಾರಣ ನಾವು ಮೊದಲಿಗೆ ದೇವಸ್ಥಾನದಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬರಲಿಲ್ಲ. ಅದ್ರ ಬದಲು ಏನು ಮೂಲ ದೇವಸ್ಥಾನ, ಸುಬ್ರಹ್ಮಣ್ಯದ ಮೂಲ ದೇವಸ್ಥಾನ ಎಲ್ಲಿದೆ ಹುತ್ತದ ಹತ್ರ, ಅಲ್ಲೋಗಿ ಒಂದು ಪೂಜೆ ಇದ್ದಿದ್ದ ಕಾರಣ ಅಲ್ಲಿಗೆ ಹೋಗಬೇಕು ಅಂತ ಹೊರಟ್ವಿ. ಹೋಗುವಾಗ ಕೂಡ ಸಿಕ್ಕಾಪಟ್ಟೆ ಮಳೆ. ಸೊ ಫೈನಲಿ ನಾವು ಅಲ್ಲಿಗೆ ಹೋದ್ವಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ಸುಬ್ರಹ್ಮಣ್ಯ ದೇವಸ್ಥಾನದ ಮೂಲ ದೇವರು. ಅಂದರೆ ಸುಬ್ರಹ್ಮಣ್ಯ ದೇವಸ್ಥಾನದ ದೇವರು ಬಂದು ಮೂಲವಾಗಿ ಇಲ್ಲೇ ಉದ್ಭವ ಆಗಿತ್ತು. ಆನಂತರ ದೇವ್ರಿಗೆ ಅಲ್ಲಿ ಗರ್ಭಗುಡಿ ಕಟ್ಸಿದ್ರು ಅನ್ನೋ ಒಂದು ಇತಿಹಾಸ ಇದೆ. ಅಲ್ಲದೆ ಅದೇ ಅಲ್ಲದೆ ಇಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಾ ಹೊಳೆ ಇದೆ, ಇಲ್ಲೂ ಸ್ನಾನ ಮಾಡಿಕೊಂಡು ಸರ್ಪದ ಕಲ್ಲುಗಳಿಗೆ ಪೂಜೆ ಮಾಡ್ತಾರೆ. ಅದೇ ರೀತಿ ನಮ್ಮದು ಒಂದು ಹರಕೆ ಇತ್ತು, ನಾವು ಪೂಜೆ ಮಾಡಿ ಅಲ್ಲೇ ಒಂಬತ್ತು ಜನ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಟ್ಟು ನಂತರ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ವಿ. ಒಳಗಡೆ ದರ್ಶ್ ದೇವ್ರ ದರ್ಶನದ್ದು ಯಾವುದೇ ರೀತಿ ವೀಡಿಯೋ ಮಾಡೋಂಗಿಲ್ಲ. ಸೊ ಒಳಗಡೆ ಹೊರ್ಗಡೆ ಬಂದಾಗ ಸೊ ಫೈನಲಿ ಮತ್ತೆ ನಾವು ಏನು ಕುಕ್ಕೆ ಸುಬ್ರಹ್ಮಣ್ಯ ದೇವರಿದೆಯಲ್ಲ ಅಲ್ಲಿಗೋಗಿ ದರ್ಶನ ಮಾಡಬೇಕು ಅಂತ ಹೇಳಿ ಹೇಗೆ ಇಲ್ಲಿಂದ ಹೊರಟ್ವಿ. ಹೋಗ್ಬೇಕಾದ್ರೂ ಸಿಕ್ಕಾಪಟ್ಟೆ ಮಳೆ. ಎಷ್ಟು ಮಳೆ ಅಂತ ಹೇಳಿದ್ರೆ ನಾವು ಅಂತೂ ದೇವ್ರ ದರ್ಶನ ಇಲ್ಲ, ದೇವ್ರು ಮಾಡಿದ್ದೆಲ್ಲ ಮಳೆಯಲ್ಲೇ ಆಯಿತು. ಒಳಗಡೆ ಹೋದ್ವಿ, ತುಂಬ ಕ್ಯೂ ಇತ್ತು, ತುಂಬ ಕ್ಯೂಗಳ ಮಧ್ಯೆ ಹೋದ್ವಿ ನಾವು. ಹಾಗೆ ಅದೇ ಅಲ್ಲದೆ ಈ ಕಡೆ ನಾವು ಹೋದಾಗ ಯಾವುದೇ ರೀತಿ ದುಡ್ಡು ಕೊಟ್ಬಿಟ್ಟು ನೇರವಾಗಿ ಹೋಗುವಂಥ ಕ್ಯೂ ಇರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಏನಾಯಿತು ಅಂತ ಹೇಳಿದ್ರೆ ಹಂಡ್ರೆಡ್ ರುಪೀಸ್ ಕೊಟ್ಟು ಸ್ವಲ್ಪ ಬೇಗ, ನೀವು ನೋಡ್ತಾ ಇದ್ದೀರಲ್ಲ ಆ ಕಡೆ ನಿಂತಿದ್ದಾರಲ್ಲ ಅವರೆಲ್ಲ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಏನು ಮಾಡಿದ್ದಾರೆ ದೇವ್ರ ದರ್ಶನಕ್ಕೆ ಹೋದ್ವಿ. ಬಟ್ ನಾವು ಆಲ್ರೆಡಿ ಇಲ್ಲೇ ನಿಂತಿರೋದ್ರಿಂದ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ನಂತರ ನಾವಲ್ಲೇ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಮತ್ತು ನಾವಲ್ಲಿ ಊಟಕ್ಕೆ ಹೋದ್ವಿ. ಊಟಕ್ಕೂ ಅಷ್ಟೇ ತುಂಬ ಕ್ಯೂ ಇತ್ತು, ಆದರೂ ಇರಲಿ ಅಂತ ಹೇಳಿ ಊಟ ಮಾಡಿದ್ವಿ. ಊಟ ತುಂಬ ಚೆನ್ನಾಗಿತ್ತು. ಮತ್ತು ನಾವು ಹೊರಡೋಣ ಅಂತ ಅಲ್ಲಿಂದ ಹೊರಟ್ವಿ. ಆದರೂ ಮಳೇಲಿ ಹೇಳಿದ್ನಲ್ಲ ನಾನು, ಸಿಕ್ಕಾಪಟ್ಟೆ ಮಳೇಲಿ ಎಂಜಾಯ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಹಂಗೆ ಆನ್ the way ಏನೋ ನಾವು ತುಂಬ ಸ್ವಲ್ಪ ಪ್ಲೇಸ್ಗಳನ್ನ ಹಂಗೆ ಕವರ್ ಮಾಡೋಣ ಅಂತ ಹೇಳಿದಾಗ ಅಲ್ಲೇ ನಿಯರ್ ಮಡಿಕೇರಿ ನಿಯರೇ ಒಂದು ನೋಡ್ತಾ ಇದ್ದೀರಲ್ಲ ಒಂದು ಜರಿ ಫಾಲ್ಸ್ ಇದೆ, ತುಂಬ ಚೆನ್ನಾಗಿದೆ. ಅಲ್ಲಿಗೆ ಯಾರೇ ಹೋದರೂ ಇಲ್ಲಿ ವಿಸಿಟ್ ಮಾಡಿ ಬನ್ನಿ, ತುಂಬ ಯೂನಿಕ್ಕಾಗಿದೆ. ಸೊ ಅದು ನಾವು ನೋಡಿಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ಮತ್ತೆ ನೋಡಬೇಕು ಇನ್ನೊಂದ್ಸಲಿ ಅನ್ನೋ ಅಷ್ಟು ಖುಷಿ ಕೂಡ ಆಯಿತು. ಹಾಗೆ ನಾವು ಅಲ್ಲೇ ಚಳಿಯಾಗಿರೋದ್ರಿಂದ ಮಳೆಯಲ್ಲಿ ಸಿಕ್ಕಾಪಟ್ಟೆ ಟೀ ಆ್ಯಂಡ್ ಬಜ್ಜಿ ತಿಂದ್ಕೊಂಡು ಮುಂದೆ ಹೊರಟ್ವಿ. ಆಮೇಲೆ ಇನ್ನೂ ಒಂದು ಏನು ಅಂದರೆ, ತುಂಬ ಚೆನ್ನಾಗಿದೆ ಪ್ಲೇಸಸ್ ಮಾತ್ರ. ಎಕ್ಸ್ಪೆಷಲಿ ನಾವು ಅಲ್ಲಲ್ಲಿ ಏನು ಕಾರ್ ನಿಲ್ಲಿಸ್ಕೊಂಡು ಕೆಲವೊಂದು ಕ್ಯಾಪ್ಚರ್ಸ್ ತೊಗೊಂಡ್ವಿ. ಅದರಲ್ಲೂ ನನಗೆ ತುಂಬ ಇಷ್ಟ ಆಯಿತು. ನೀವು ಇಲ್ಲಿ ಹೋದಾಗ ದುಬಾರೆ, ರಾಸ್ ಸೀಟ್, ಹಾಗೆ ಇನ್ನೂ ಎಷ್ಟೊಂದು ಪ್ಲೇಸಸ್ಗಳನ್ನ ಕವರ್ ಮಾಡ್ಬೋದು. ಕುಶಾಲನಗರ ಹತ್ರ ಹೋದರೆ ನೀವು ಗೋಲ್ಡನ್ ಟೆಂಪಲ್ ನೋಡ್ಬೋದು. ಇನ್ನೂ ತುಂಬ ಪ್ಲೇಸ್ಗಳಿದೆ, ಗೂಗಲ್ ನೋಡಿದ್ರೆ ಸಿಗುತ್ತೆ. ಸೊ ನಾವು ಯಾವ್ಯಾವ ಪ್ಲೇಸ್ಗೆ ಹೋಗಿದ್ವಿ ಅಂತ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you.